ಹಾಯ್ ಕನ್ನಡಿಗರೇ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದ್ಬಿಟ್ಟು ಕಾರ್ತಿಕ್ HN ಅಂತ. ನಾವಿವಾಗ ನೋಡ್ಸಕ್ಕೆ ಬರ್ತಾ ಇರೋದು ನಂದಿ ಹಿಲ್ಸ್. ಅಲ್ಲಿಗೆ ಮೇಲೆ ಹೋಗಿ ಏನೇನು ಚೆನ್ನಾಗಿದೆ ಅಂತ ನೋಡೋಣ ಬನ್ನಿ. ನಾವು ಇಲ್ಲಿ ಬೈಕಲ್ಲಿ ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ. ಇದು ಬೇರೆ ಹತ್ರ ಫ್ರೆಂಡ್ಸ್, ಇದು ಬೇರೆ ಹತ್ರ ಒಂದು 50 ಕಿಲೋಮೀಟರ್ ಆಗುತ್ತೆ. ಬನ್ನಿ ಹೋಗೋಣ, ಎಲ್ಲ ಅಲ್ಲಿ ಎಲ್ಲ ನೋಡಿಸ್ತೀವಿ ಬನ್ನಿ. ಚೆನ್ನಾಗಿದೆ, ಚೆನ್ನಾಗಿರುತ್ತೆ ಮೇಲೇನೆ ನೇಚರ್ ಎಲ್ಲ. ಬನ್ನಿ ಅಲ್ಲಿಗೆ ಹೋಗಿ ಅಲ್ಲಿ ಹೋಗಿ ಮಾಡ್ತೀವಿ. ಓಕೆ ಫ್ರೆಂಡ್ಸ್, ಅಲ್ಲಿಗೆ ಹೋಗಿ ಮೀಟ್ ಆಗೋಣ. ಬಾಯ್. ಹಲೋ ಹಾಯ್ ಫ್ರೆಂಡ್ಸ್, ಇಲ್ಲಿಗೆ ಬಂದೇ ಬಿಟ್ವಿ. ಇನ್ನು ಸ್ವಲ್ಪ ದೂರ ಆದರೆ ಬರ್ತೀವಿ. ಇಲ್ಲಿ ನೋಡಿ ಎಲ್ಲ ನೇಚರ್ ಹೇಗಿದೆ ಅಂತ. ಮೇಲೆ ಹೋಗ್ತಾ ಇದೀವಿ ಮೇಲೆಗೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿಂದ ಘಾಟ್ ರೋಡ್ ಬೇರೆ. ಇಲ್ಲಿ ನೋಡಿ ನಾವು ಬೈಕಲ್ಲಿ ಹೋಗ್ತಾ ಇದೀವಿ
ఏ గాడి
ಫ್ರೆಂಡ್ಸ್. ಇಲ್ಲೆಲ್ಲ ಜಾಸ್ತಿ ನಿಮ್ಗೋಸ್ಕರ ಆತೇನ ಮೇಲೆಗೆ ಬಂದಿದೀವಿ. ಇಲ್ಲಿ ಮೇಲೆಗೆ ಇಲ್ಲೇ ಇಲ್ಲಿ ಗಾಡಿ ಪಾರ್ಕ್ ಮಾಡಿಬಿಟ್ಟು ಮೇಲೆಗೆ ಹೋಗ್ತಾ ಇದೀವಿ. ಬನ್ನಿ ನೋಡೋಣ, ಮೇಲೆ ಎಲ್ಲ ದೇವಸ್ಥಾನ ಎಲ್ಲ ಇದೆ, ಬನ್ನಿ ಅಲ್ಲಿಗೆ ಹೋಗ್ಬಿಟ್ಟು ನೋಡೋಣ. ಇದು ಫ್ರೆಂಡ್ಸ್ ಗಾಡಿ, ಇದು ಗಾಡಿಗೆ ಟೋಕನ್ ತಗೊಳೋದು ನೋಡಿ. ನಮಗೆ 90 ರುಪೀಸ್ ಹಾಕಿದ್ದಾರೆ ಬಿಲ್ಲು ಒಂದು ಗಾಡಿಗೆ ರುಪೀಸ್ ಫ್ರೆಂಡ್ಸ್.
90
ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡೋದು. ಇಲ್ಲಿ ಮೇಲೆಗೆ ಹೋಗೋಣ, ಇನ್ನೂ ಜಾಸ್ತಿ ಇದೆ, ವ್ಯೂ ಎಲ್ಲ ಚೆನ್ನಾಗಿದೆ, ಬನ್ನಿ ನೋಡಿಸ್ತೀನಿ. ಇದು ಎಂಟ್ರಿ ಫ್ರೆಂಡ್ಸ್. ಇದು
ఫోటోలు తీసుకున్నా భలే ఉంటుంది.
ಇಲ್ಲಿ ಕೋನೇರ್ ಹತ್ರಗೆ ಬಂದಿದ್ದೀವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮೀನೆಲ್ಲ, ಮೀನೆಲ್ಲ ತುಂಬ ಚೆನ್ನಾಗಿದ್ದಾವೆ. ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಬನ್ನಿ ನೋಡಿಸ್ತೀನಿ. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಇದು ನಂದ ಬೆಟ್ಟ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮೀನಿದಾವಂತ ನೋಡಿ, ಕಲರ್ ಕಲರ್ ಮೀನೆಲ್ಲ ಚೆನ್ನಾಗಿದೆ ಫ್ರೆಂಡ್ಸ್.
జూమ్ జూమ్ చేస్తున్నా చూడరా వెంకటేశ, ನಂದಿ ಹಿಲ್ಸ್ ಮಧ್ಯಪ್ರದೇಶ
ಇದು ಮೇಲೆಗೆ ಎಂಟ್ರಿ ಫ್ರೆಂಡ್ಸ್, ಇದು ಹೋಗೋಕ್ಕೆ. ಇಲ್ಲಿ ವ್ಯೂ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ವ್ಯೂ ನೋಡಿದ್ರೆ ತುಂಬ ಎಕ್ಸೈಟಿಂಗ್ ಆಗಿ ಫ್ರೆಂಡ್ಸ್, ಹೇಗಿದೆ ಹೆಂಗಿದೆ ಅಂತ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲೆಲ್ಲ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಪಾರ್ಕಿಂಗ್ ಪ್ಲೇಸ್ ಅದು.
ಪಾರ್ಕಿಂಗ್ ಪ್ಲೇಸ್ ಫ್ರೆಂಡ್ಸ್ ಇದು.
చూడు
ನೋಡಿ ಮೀನೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ. ಯಾವಾಗಾದ್ರೂ ಚಿಕ್ಕಬಳ್ಳಾಪುರ ಸೈಡ್ ಬಂದವಾಗ ಪ್ಲೀಸ್ ಒಂದ್ಸಲಿ ವಿಸಿಟ್ ಆಗಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಇಲ್ಲಂತೂ. ಎಕ್ಸಾಕ್ಟ್ ಫ್ರೆಂಡ್ಸ್. ನೋಡಿ ನೋಡಿ ವ್ಯೂ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಫ್ರೆಂಡ್ಸ್, ಇಲ್ಲಿಂದ ತುಂಬ ಚೆನ್ನಾಗಿದೆ. ನಮ್ಮ ಹಳ್ಳಿಗಳಾದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾವಂತ ಹಳ್ಳಿ ಕೆರೆ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂತ ವ್ಯೂ. ಇಲ್ಲಿ ಮಾರ್ನಿಂಗ್ ಟೈಮ್ ಬಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ನಾವು ಇವಾಗ 1 ಗಂಟೆ ಆಗಿದೆ, ಮಧ್ಯಾಹ್ನ ಆಗಿದೆ ಫ್ರೆಂಡ್ಸ್. ನಾವು ಅದಕ್ಕೆ ಇಲ್ಲೆಲ್ಲ ಬಿಸಿಲು ಚೆನ್ನಾಗಿದೆ.
ప్రతి ఫోటో.
ವ್ಯೂ ಅಂತೂ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ವ್ಯೂ. ಯಾವಾಗಾದ್ರೂ ಚಿಕ್ಕಬಳ್ಳಾಪುರಕ್ಕೆ ಬಂದರೆ ಒಂದ್ಸಲ ವಿಸಿಟ್ ಹಾಕೊಳ್ಳಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿಗೆ ನೋಡಿ ವ್ಯೂ ಆದರೆ ಎಷ್ಟು ಚೆನ್ನಾಗಿದೆ ಅಂತ. ಯಾವಾಗಾದರೂ ಒಂದ್ಸಲಿ ಬಂದರೆ ವಿಸಿಟ್ ಹಾಕಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಲ್ಲೆಲ್ಲ ಎಷ್ಟು ಚೆನ್ನಾಗಿದ್ದಾವೆ. ನೋಡಿ ಫ್ರೆಂಡ್ಸ್, ಇವಾಗ ವ್ಯೂ ನೋಡಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ. ನಮ್ಮ ಹಳ್ಳಿಗಳೆಲ್ಲ ಎಷ್ಟು ಚೆನ್ನಾಗಿ ನೋಡಿಸ್ಬೋದಂತ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆಯೋ ಇಲ್ಲೆಲ್ಲ ವ್ಯೂ ಎಲ್ಲ ನೋಡಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾವಾಗಾದರೂ ಚಿಕ್ಕಬಳ್ಳಾಪುರಕ್ಕೆ ಬಂದಾಗ ಒಂದ್ಸಲ ವಿಸಿಟ್ ಹಾಕೊಂಡೋಗಿ. ಲೊಕೇಶನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಇಕ್ಕಿರ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ನಮ್ಮ ಹಳ್ಳಿ ಊರು ಚಿಕ್ಕಬಳ್ಳಾಪುರ. ನೋಡಿ ಫ್ರೆಂಡ್ಸ್, ಎಷ್ಟು ತುಂಬ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಹೊಲಗಳು, ನೀರು, ನಮ್ಮ ಜೋಳ, ಹಕ್ಕಿ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದಾವಂತ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇಲ್ಲಿ ವ್ಯೂ ಆದರೆ. ನಾನಂತೂ ತುಂಬ ಎಕ್ಸೈಟ್ ಆದೆ, ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್ ಇಲ್ಲಿ ಬರೋಕ್ಕೆ. ಯಾವಾಗಾದರೂ ಮತ್ತೆ ಮೇಲೆ ಹೋಗಿ ದೇವ್ರನ್ನ ನೋಡ್ತೀವಿ ಫ್ರೆಂಡ್ಸ್. ಆಯಿತು, ಇನ್ನು ಇವಾಗ ದೇವ್ರನ್ನ ದರ್ಶನಕ್ಕೆ ಹೋಗೋಣ ಬನ್ನಿ ಎಲ್ಲರೂ. ಮೇಲೆ ಹೋಗಿ ಇನ್ನು ಸ್ವಲ್ಪ ದೂರ ಹೋಗಬೇಕು. ನನಗಂತೂ ತುಂಬ ಕಾಲು ನೋವ್ತಾ ಇದೆ ಫ್ರೆಂಡ್ಸ್, ತುಂಬ ಬೆಟ್ಟ ಹತ್ತು ಬಂದಿದ್ದೀವಿ. ಇಲ್ಲೆಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಹೊರಗಡೆಗೆಲ್ಲ ಒಂದು ಕಿಲೋಮೀಟ್ರ್ ಹೋಗ್ಬೋದು ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಗುಹೆ ಥರ ಇದೆ. ಎಷ್ಟು ಎಷ್ಟು ಚೆನ್ನಾಗಿದೆಯೋ ನೋಡಿ ಗುಹೆ ಥರ. ಬನ್ನಿ ಒಳಗಡೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇಲ್ಲಂತ ತುಂಬ ಚೆನ್ನಾಗಿದೆ. ಇಲ್ಲಿ ಯಾವಾಗಾದ್ರೂ ಬಂದರೆ ಪ್ಲೀಸ್ ಒಂದ್ಸಲ ವಿಸಿಟ್ ಹಾಕೊಂಡು ಹೋಗಿ. ಥರ ಇದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ತುಂಬ ಎಕ್ಸೈಟ್ ಆಯಿತು ಫ್ರೆಂಡ್ಸ್ ಇಲ್ಲಿ ಬರೋ ಸ್ಟಾರ್ಟಿಂದ. ಎಷ್ಟು ಚೆನ್ನಾಗಿದೆ ಹೂವು, ಈ ಮರಗಳು, ಈ ನೇಚರು ತುಂಬ ಚೆನ್ನಾಗಿದೆ. ವಿಧ ವಿಧವಾದಂಥ ಗಿಡಗಳೆಲ್ಲ ಇದಾವೆ. ನನಗಂತೂ ತುಂಬ ಇಷ್ಟ ಆಯ್ತು ಫ್ರೆಂಡ್ಸ್. ಇವಾಗ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಈ ವಿಡಿಯೋ ಮುಗಿಸೋಣ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ನಮ್ಮ Karthik HN page subscribe ಮಾಡ್ಕೊಳ್ಳಿ. ಇದು ಇವಾಗ ದೇವಸ್ಥಾನ ಮುಂದೆಗಡೆ ಇರೋದು. ಇಲ್ಲಿ ಬಂದರೆ ಇದು ಮಿಸ್ ಮಾಡ್ಕೋಬೇಡಿ. ಇಲ್ಲಿ ನೋಡಿ ಎಷ್ಟು ವ್ಯೂ ಚೆನ್ನಾಗಿದೆ ಅಂತ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಮ್ಮ ಹಳ್ಳಿಗಳು, ನಮ್ಮ ಕೆರೆ ಎಷ್ಟು ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಪ್ಲೇಸ್ ಮಾತ್ರ ನಂದಿ ಬೆಟ್ಟಕ್ಕೆ ಬರುವಾಗ ಈ ಪ್ಲೇಸ್ ಅಲ್ಲೇ ದೇವಸ್ಥಾನ. ಇನ್ನೇನು ಸ್ವಲ್ಪ ಕಿಲೋಮೀಟರ್ ಆದರೆ ಹೋಗೋಣ.
ಬನ್ನಿ ಫ್ರೆಂಡ್ಸ್, ಇಲ್ಲಿ ದೇವಸ್ಥಾನಕ್ಕೆ ಹೋಗೋಣ. ಇದು ಒಳಗಡೆಗೆ ಹೋಗೋವಾಗ ಇವಾಗ ಎಂಟ್ರೆನ್ಸ್ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಜಾಸ್ತಿ ಅಂದರೆ ಸೂಪರ್ ನೇಚರ್ ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ ಆಯಿತು. ಹಲೋ ಹಾಯ್ ಫ್ರೆಂಡ್ಸ್, ಇವಾಗ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ವಿಡಿಯೋ ನಾವು ದೇವಸ್ಥಾನ ಒಳಗಡೆಗೆ ನೋಡ್ಸೋಕ್ಕೆ ಆಗೋದಿಲ್ಲ.
ಎಸ್.
ಪಾರ್ಟ್ 2 ಅಲ್ಲಿ 100% ದೇವಸ್ಥಾನ ಮಾತ್ರ ನಿಮಗೆ ಕ್ಲೀನಾಗಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿ 100% ವೀಡಿಯೋ ತೆಗಿತೀನಿ. ಓಕೆ ಫ್ರೆಂಡ್ಸ್, ನಮ್ಮ ಪೇಜಿನ
ಹ್ಞೂ.
ನಮ್ಮ ಚಾನಲ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. Okay friends, bye. Part 2 friends, part 2 ಅಲ್ಲಿ ಮೀಟ್ ಆಗೋಣ. ಓಕೆ.